ನಮಸ್ಕಾರ ಪ್ರೀತಿಯ ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ Suchitra Excellent Classes ಗೆ ಆತ್ಮೀಯವಾದಂತಹ ಸ್ವಾಗತ. ಇವತ್ತಿನ ದಿನ ನಾವು 4ನೇ ತರಗತಿಯ ಭಾಗ 2ರಲ್ಲಿ ಬರುವಂತಹ ಕನ್ನಡ ವಿಷಯದಲ್ಲಿ ಬರುವಂತಹ ಪಾಠ ವೀರ ಅಭಿಮನ್ಯು, ಈ ಪಾಠದ ನಂತರದಲ್ಲಿ ಬರ್ತಕ್ಕಂತಹ ಎಲ್ಲ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋವನ್ನು ನೋಡಿ. ಹಾಗೆಯೇ ಈ ವೀರ ಅಭಿಮನ್ಯು ಈ ಪಾಠದ ನಂತರದಲ್ಲಿ ಬರ್ತಕ್ಕಂತಹ ಪ್ರಶ್ನೆಗಳಿಗೆ ಉತ್ತರಗಳನ್ನು ಎಲ್ಲರೂ ಕೂಡ ಬರೆದುಕೊಳ್ಳಿ. ಯಾರಾದರೂ ಇದೇ ಮೊದಲ ಬಾರಿಗೆ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಬಟನ್ ಪ್ರೆಸ್ ಮಾಡಿ. ಯಾಕಂದರೆ ನಾವು ಮಾಡ್ತಕ್ಕಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬೇಗನೆ ತಲುಪುತ್ತದೆ. ನೀವು ಕೊಡ್ತಕ್ಕಂಥ ಒಂದು ಲೈಕ್, ಕಮೆಂಟ್ ನಮಗೆ ತುಂಬ ಪ್ರೋತ್ಸಾಹದಾಯಕವಾಗಿರುತ್ತದೆ. ಸರಿ, ಹಾಗಾದರೆ ಈ ಪಾಠದ ನಂತರದಲ್ಲಿ ಬರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು, ಅಭ್ಯಾಸದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ಈಗ ಆರಂಭಿಸೋಣ ಬನ್ನಿ. ಅಭ್ಯಾಸ ಅ, ಒಂದೊಂದು ವಾಕ್ಯದಲ್ಲಿ ಉತ್ತರವನ್ನು ಬರೆಯಿರಿ. ಮೊದಲನೇ ಪ್ರಶ್ನೆ, ಚಕ್ರವ್ಯೂಹವನ್ನು ರಚಿಸಿದವರು ಯಾರು? ದ್ರೋಣಾಚಾರ್ಯರು ಚಕ್ರವ್ಯೂಹವನ್ನು ರಚಿಸಿದರು. ಪ್ರಶ್ನೆ 2, ಕೌರವರು ಪಾಂಡವರು ಯಾರಿಂದ ಬಿಲ್ವಿದ್ಯೆ ಕಲಿತರು? ಕೌರವರು ಪಾಂಡವರು ದ್ರೋಣಾಚಾರ್ಯರಿಂದ ಬಿಲ್ವಿದ್ಯೆಯನ್ನು ಕಲಿತರು. ಪ್ರಶ್ನೆ 3, ಅಭಿಮನ್ಯುವಿನ ತಂದೆಯ ಹೆಸರೇನು? ಉತ್ತರ, ಅಭಿಮನ್ಯುವಿನ ತಂದೆಯ ಹೆಸರು ಅರ್ಜುನ. ಪ್ರಶ್ನೆ 4, ಕೌರವರಿಗೂ ಪಾಂಡವರಿಗೂ ಯುದ್ಧ ಎಲ್ಲಿ ನಡೆಯಿತು? ಕೌರವರಿಗೂ ಪಾಂಡವರಿಗೂ ಯುದ್ಧ ಕುರುಕ್ಷೇತ್ರದಲ್ಲಿ ನಡೆಯಿತು. ಆ ಕೊಟ್ಟಿರುವ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು? ಮೊದಲನೆಯ ಒಂದು ವಾಕ್ಯ, ದೊಡ್ಡಪ್ಪ ನೀವೇಕೆ ಇಂದು ಬಹಳ ಚಿಂತಾಕ್ರಾಂತರಾಗಿರುವಿರಿ? ಯಾರು ಹೇಳಿದರು? ಅಭಿಮನ್ಯು ಈ ವಾಕ್ಯವನ್ನು ಹೇಳಿದನು. ಯಾರಿಗೆ ಅಂದರೆ ಧರ್ಮರಾಯನಿಗೆ ಹೇಳಿದನು. ಎರಡನೆಯ ವಾಕ್ಯ, ನಿನ್ನನ್ನು ಪಡೆದ ನಾವೇ ಧನ್ಯರು. ಈ ವಾಕ್ಯವನ್ನು ಧರ್ಮರಾಯ ಅಭಿಮನ್ಯುವಿಗೆ ಹೇಳಿದನು. ಏನು ಕಂದ, ನೀನು ಯುದ್ಧದಲ್ಲಿ ಚಕ್ರವ್ಯೂಹವನ್ನು ಭೇದಿಸುವೆಯಾ? ಈ ಮಾತನ್ನು ಸುಭದ್ರೆ ಹೇಳಿದಳು, ಅಭಿಮನ್ಯುವಿಗೆ ಹೇಳಿದಳು. ಇನ್ನು ಈ ಹೊಂದಿಸಿ ಬರೆಯಿರಿ. ಅ ಭಾಗ ಸುಭದ್ರೆ ಅಭಿಮನ್ಯುವಿನ ತಾಯಿ, ಉತ್ತರೆ ಅಭಿಮನ್ಯುವಿನ ಹೆಂಡತಿ, ಸುಮಿತ್ರ ಅಭಿಮನ್ಯುವಿನ ಸಾರಥಿ, ಧರ್ಮರಾಯ ಅಭಿಮನ್ಯುವಿನ ದೊಡ್ಡಪ್ಪ. ಇನ್ನು ಗುಂಪಿಗೆ ಸೇರದ ಪದ ಈ ಗುರುತಿಸಿ ಪದ ಗುರುತಿಸಿ ಬರೆಯಿರಿ. ಮೊದಲನೇದಾಗಿ ಧರ್ಮರಾಯ, ಜಯದ್ರಥ, ಭೀಮಸೇನ, ಅರ್ಜುನ. ಇದರಲ್ಲಿ ಜಯದ್ರಥ ಅನ್ನುವಂಥ ಒಂದು ಪದವನ್ನು ತೆಗಿಬೇಕು.
ಎರಡನೆಯ ಒಂದು ಪದಗಳು ವಿಖ್ಯಾತ, ಕುಖ್ಯಾತ, ಹೆಸರುವಾಸಿ, ಪ್ರಸಿದ್ಧಿ. ಕುಖ್ಯಾತ. ಸೂರ್ಯ, ರವಿ, ಆರ್ಯ, ದಿನಕರ. ಇಲ್ಲಿ ಆರ್ಯ ಅನ್ನುವಂಥ ಒಂದು ಪದವನ್ನು ತೆಗಿಬೇಕು. ನಾಲ್ಕನೆಯದಾಗಿ ಅಭಿಮನ್ಯು, ಉತ್ತರೆ, ಸುಭದ್ರೆ, ಶಕುನಿ. ಶಕುನಿ ಈ ಒಂದು ಪದವನ್ನು ಇಲ್ಲಿ ತೆಗೆಯಬೇಕಾಗುತ್ತೆ. ಇನ್ನು ಕೊಟ್ಟಿರುವ ಪದ ಬಳಸಿ ಸ್ವಂತ ವಾಕ್ಯವನ್ನು ಬರೆಯಿರಿ ಅಂತ ಹೇಳ್ತಾರೆ. ಇಲ್ಲಿ ಒಂದು ಪದವನ್ನು ಕೊಟ್ಟಿರ್ತಾರೆ, ಆ ಪದವನ್ನು ಬಳಸಿ ವಾಕ್ಯವನ್ನು ರಚನೆ ಮಾಡಬೇಕಾಗುತ್ತೆ. ಆ ವಾಕ್ಯದಲ್ಲಿ ಆ ಪದ ಇರಬೇಕು, ಅದು ಅರ್ಥಪೂರ್ಣ ವಾಕ್ಯವಾಗಿರಬೇಕು ಅಂತ ಹೇಳಲಾಗುತ್ತೆ. ಸಂದೇಹ, ಸಾಕ್ಷಿ ಆಧಾರವಿಲ್ಲದೆ ಯಾರ ಮೇಲೂ ಸಂದೇಹ ಪಡಬಾರದು. ಜಯಶಾಲಿ, ಹಾಡಿನ ಸ್ಪರ್ಧೆಯಲ್ಲಿ ನಾನು ಜಯಶಾಲಿಯಾದೆನು. ನಮಸ್ಕರಿಸು, ನಾನು ಪ್ರತಿದಿನ ದೇವರಿಗೆ ನಮಸ್ಕರಿಸುತ್ತೇನೆ. ವೀರಾವೇಶ, ಅಭಿಮನ್ಯು ಯುದ್ಧದಲ್ಲಿ ವೀರಾವೇಶದಿಂದ ಹೋರಾಡಿದನು. ಇನ್ನು ಮುಂದಿನದಾಗಿ 2-3 ವಾಕ್ಯಗಳಲ್ಲಿ ಉತ್ತರವನ್ನು ಬರೆಯಿರಿ ಅಂತ ಹೇಳ್ತಾರೆ. ಮೊದಲನೆಯ ಪ್ರಶ್ನೆ, ಧರ್ಮರಾಯನು ಚಿಂತಾಕ್ರಾಂತನಾಗಲು ಕಾರಣವೇನು? ಕೃಷ್ಣ, ಬಲರಾಮ, ಅರ್ಜುನನನ್ನು ಬಿಟ್ಟರೆ ಚಕ್ರವ್ಯೂಹವನ್ನು ಭೇದಿಸುವ ವಿದ್ಯೆ ಯಾರಿಗೂ ಗೊತ್ತಿರಲಿಲ್ಲ. ಇದರಿಂದ ಧರ್ಮರಾಯನು ಚಿಂತಾಕ್ರಾಂತನಾದನು. ಪ್ರಶ್ನೆ 2, ಸುಭದ್ರೆ ಅಭಿಮನ್ಯುವನ್ನು ಏನೆಂದು ಹರಸಿದಳು? ಶ್ರೀಕೃಷ್ಣ ಪರಮಾತ್ಮನ ಕೃಪೆ, ತಂದೆಯ ಶೌರ್ಯ ನಿನ್ನಲ್ಲಿರುವಾಗ ಸಂದೇಹದ ಮಾತೇ ಇಲ್ಲ. ಜಯಶಾಲಿಯಾಗಿ ಬಾ ಮಗನೇ, ಹೋಗಿ ಬಾ, ನಿನಗೆ ಮಂಗಳವಾಗಲಿ ಎಂದು ಸುಭದ್ರೆ ಅಭಿಮನ್ಯುವಿಗೆ ಹರಸಿದಳು. ಪ್ರಶ್ನೆ 3, ಅಭಿಮನ್ಯು ಉತ್ತರೆಯನ್ನು ಹೇಗೆ ಸಮಾಧಾನಪಡಿಸಿದನು? ಅಭಿಮನ್ಯು ಉತ್ತರೆಯನ್ನು ಚಿಂತಿಸಬೇಡ ಉತ್ತರೆ, ನಾನು ಈ ಯುದ್ಧದಲ್ಲಿ ಜಯಶಾಲಿಯಾಗಿ ಬರುತ್ತೇನೆ, ಧೈರ್ಯಗೆಡದೆ ನಗುಮುಖದಿಂದ ನನ್ನನ್ನು ಕಳುಹಿಸಿಕೊಡು ಎಂದು ಸಮಾಧಾನಪಡಿಸಿದನು. ಪ್ರಶ್ನೆ 4, ಅಭಿಮನ್ಯು ಸಾರಥಿಯನ್ನು ಕುರಿತು ಏನು ಹೇಳಿದನು? ಸುಮಿತ್ರ, ಆದಷ್ಟು ಬೇಗ ನನ್ನನ್ನು ದ್ರೋಣಾಚಾರ್ಯರು ರಚಿಸಿರುವಂತಹ ಚಕ್ರವ್ಯೂಹದ ಕಡೆ ಕರೆದುಕೊಂಡು ಹೋಗು ಎಂದು ಅಭಿಮನ್ಯು ತನ್ನ ಸಾರಥಿಯನ್ನು ಕುರಿತು ಹೇಳಿದನು. ಇವೆಲ್ಲವುಗಳು 2-3 ವಾಕ್ಯದಲ್ಲಿ ಬರ್ತಕ್ಕಂತಹ ಪ್ರಶ್ನೆಗಳಾಗಿವೆ. ಅವುಗಳಿಗೆ ಉತ್ತರಗಳನ್ನು ಕೂಡ ಈಗ ನೋಡಿದ್ದೇವೆ. ಇನ್ನು ಮುಂದಿನದಾಗಿ ಭಾಷಾ ಚಟುವಟಿಕೆ ನೋಡಿ. ಇಲ್ಲಿ ಮೊದಲನೇದಾಗಿ ಕೊಟ್ಟಿರುವಂತಹ ವಿವರಣೆಯನ್ನು ಓದಿ ಸೂಕ್ತ ಸ್ಥಳದಲ್ಲಿ ಲೇಖನ ಚಿಹ್ನೆಗಳನ್ನು ಹಾಕಿರಿ ಅಂತ ಹೇಳ್ತಾರೆ. ಹೂದೋಟದಲ್ಲಿ ಎಷ್ಟೊಂದು ಹೂಗಳು ಅರಳಿವೆ, ಕೆಂಪು ಗುಲಾಬಿ ಕಣ್ಮನ ಸೆಳೆಯುತ್ತಿದೆ.
ನೋಡಿ, ಕೆಂಪು ಗುಲಾಬಿ ಕಣ್ಮನ ಸೆಳೆಯುತ್ತಿದೆ. ಇಲ್ಲಿ ಒಂದು ಪೂರ್ಣ ವಿರಾಮ ಬರುತ್ತೆ. ಏನಿದು ಶಬ್ದ? ಪ್ರಶ್ನಾರ್ಥಕ ಚಿಹ್ನೆ. ಓಹೋ ಉದ್ಗಾರವಾಚಕ. ಸಂಪಿಗೆಯ ಕಂಪಿಗೆ ದುಂಬಿಗಳು ಝೇಂಕರಿಸುತ್ತಿವೆ. ಇಲ್ಲಿ ಪೂರ್ಣವಿರಾಮ. ಮಲ್ಲಿಗೆ ಅಲ್ಪವಿರಾಮ, ಜಾಜಿ ಅಲ್ಪವಿರಾಮ, ಸುಗಂಧರಾಜ ಅಲ್ಪವಿರಾಮ, ಸೂರ್ಯಕಾಂತಿ ಅಲ್ಪವಿರಾಮ, ಚೆಂಡು ಹೂ ಅಬ್ಬಾ, ಇಲ್ಲಿ ಕೂಡ ಉದ್ಗಾರವಾಚಕ. ಬಗೆ ಬಗೆಯ ಹೂಗಳ ಲೋಕವೇ ಇಲ್ಲಿದೆ. ಇಲ್ಲಿ ಕೂಡ ಪೂರ್ಣವಿರಾಮ ಬರುತ್ತೆ. ಇನ್ನು ಮುಂದಿನದಾಗಿ ಮಾದರಿಯಲ್ಲಿ ಸೂಚಿಸಿರುವಂತೆ ಸೂಕ್ತ ಪದ ರಚಿಸಿ ಬರೆಯಿರಿ. ನೋಡಿ, ಇಲ್ಲಿ ನೀವು ಅದಕ್ಕೆ ಏಕೆ ನೀವೇಕೆ, ಹಾಗೆ ನಾವು ಅದಕ್ಕೇಕೆ ನಾವೇಕೆ, ಅವರು ಅದಕ್ಕೇಕೆ ಅವರೇಕೆ, ಅವಳು ಅದಕ್ಕೇಕೆ ಅವಳೇಕೆ, ಅದು ಅದಕ್ಕೇಕೆ ಅದೇಕೆ. ಇನ್ನು ಒಗಟು ಬಿಡಿಸಿ ಉತ್ತರವನ್ನು ಬರೆಯಿರಿ. ಚೋಟುದ್ದ ಹುಡುಗಿಗೆ ಮಾರುದ್ದ ಜಡೆ ಸೂಜಿ ದಾರ, ಚಿಕ್ಕ ಬೋರಣಿಗೆ ಬಗಲಲ್ಲಿ ಕತ್ತಿ ಬದನೆಕಾಯಿ, ಒಂಟಿ ಕಾಲು ಕೊಟ್ಟರೆ 900 ತತ್ತಿ ಬೆಂಡೆಕಾಯಿ. ಅರ್ಥ ಆಯ್ತಾ? ಇನ್ನು ಈ ಕೊಟ್ಟಿರುವಂಥ ಒಂದು ಅಕ್ಷರ ಚೌಕದಲ್ಲಿ ಮಹಾಭಾರತದಲ್ಲಿ ಬರುವ ಪಾತ್ರಗಳ ಹೆಸರುಗಳಿವೆ. ಅವುಗಳನ್ನು ಕಂಡುಹಿಡಿದು ನಿಮ್ಮ ಅಭ್ಯಾಸ ಪುಸ್ತಕದಲ್ಲಿ ಪಟ್ಟಿ ಮಾಡಿರಿ. ನೋಡಿ, ಇಲ್ಲಿ ಕೊಟ್ಟಿರ್ತಕ್ಕಂಥ ಒಂದು ಅಕ್ಷರಗಳಲ್ಲಿ ಮಹಾಭಾರತದಲ್ಲಿ ಬರ್ತಕ್ಕಂಥ ಪಾತ್ರಗಳ ಹೆಸರುಗಳಿವೆ. ಜಯದ್ರಥ, ದುರ್ಯೋಧನ, ಧರ್ಮರಾಯ, ಉತ್ತರೆ, ಕರ್ಣ, ಅಭಿಮನ್ಯು, ಅರ್ಜುನ, ಗಾಂಧಾರಿ, ಶಕುನಿ, ಭೀಮ. ಈ ರೀತಿಯಾಗಿ ಇಲ್ಲಿ ಕೊಟ್ಟಿರ್ತಕ್ಕಂಥ ಅಕ್ಷರಗಳನ್ನು ಜೋಡಿಸಿ ನಾವು ಮಹಾಭಾರತದಲ್ಲಿ ಬರ್ತಕ್ಕಂಥ ಪಾತ್ರಗಳನ್ನು ಇಲ್ಲಿ ನಾವು ಗುರುತಿಸಲಾಗಿದೆ. ಸರಿನಾ? ಇನ್ನು ಮುಂದಿನದಾಗಿ ಆ ಭಾಗದಲ್ಲಿ ಶಿಕ್ಷಕರ ಸಹಾಯದಿಂದ ಮಾದರಿಯಂತೆ ಪೌರಾಣಿಕ ವೀರ ಬಾಲಕರ ಪರಿಚಯವನ್ನು ಮಾಡಿಕೊಡಿ. ಲವಕುಶ ರಾಮ ಸೀತೆಯರ ಅವಳಿ ಮಕ್ಕಳು. ರಾಮ ಲಕ್ಷ್ಮಣರನ್ನು ಸೋಲಿಸಿದ ವೀರ ಬಾಲಕರು. ಏಕಲವ್ಯ ಬೇಡ ಪಂಗಡದ ರಾಜಕುಮಾರ. ದ್ರೋಣರಿಗೆ ಗುರುದಕ್ಷಿಣೆಯಾಗಿ ತನ್ನ ಬಲಗೈ ಹೆಬ್ಬೆರಳನ್ನು ನೀಡಿದ್ದನು. ಪ್ರಹ್ಲಾದ ಹಿರಣ್ಯಕಶ್ಯಪ ಮತ್ತು ಕಯಾದುವಿನ ಮಗ, ವಿಷ್ಣುವಿನ ಮಹಾನ್ ಭಕ್ತ. ಬಬ್ರುವಾಹನ ಇವನು ಅರ್ಜುನನ ಮಗ. ಇವನ ಚಿತ್ರಾಂಗದೆ ತಂದೆಯೊಡನೆ ಯುದ್ಧ ಮಾಡಿ ಗೆದ್ದವನು. ಯೋಚಿಸಿ ಬರೆಯಿರಿ. ಮೊದಲನೆಯ ಪ್ರಶ್ನೆ, ಈ ನಾಟಕದಲ್ಲಿ ನಿನಗೆ ಇಷ್ಟವಾದ ಪಾತ್ರ ಯಾವುದು ಮತ್ತು ಏಕೆ?
ಈ ನಾಟಕದಲ್ಲಿ ನನಗೆ ಇಷ್ಟವಾದ ಪಾತ್ರ ಅಭಿಮನ್ಯುವಿನ ಪಾತ್ರ. ಏಕೆಂದರೆ ಅಭಿಮನ್ಯು ಕುರುಕ್ಷೇತ್ರ ಯುದ್ಧದಲ್ಲಿ ದ್ರೋಣಾಚಾರ್ಯರು ರಚಿಸಿದಂತಹ ಚಕ್ರವ್ಯೂಹವನ್ನು ಭೇದಿಸಲು ಧೈರ್ಯದಿಂದ ಮುನ್ನುಗ್ಗುತ್ತಾನೆ. ಆಗ ಮೋಸದಿಂದ ಕೌರವರು ಕೈಯನ್ನು ಕತ್ತರಿಸಿದಾಗ ಧೃತಿಗೆಡದೆ ಚಕ್ರದಿಂದ ವೀರಾವೇಶದಿಂದ ಹೋರಾಡಿ ವೀರಮರಣವನ್ನು ಹೊಂದುತ್ತಾನೆ. ಇನ್ನು ಪ್ರಶ್ನೆ 2, ಅಭಿಮನ್ಯು ಯುದ್ಧಕ್ಕೆ ಹೋಗುತ್ತೇನೆ ಎಂದಾಗ ನೀನು ಧರ್ಮರಾಯನಾಗಿದ್ದರೆ ಏನು ಮಾಡುತ್ತಿದ್ದೆ? ಅಭಿಮನ್ಯು ಯುದ್ಧಕ್ಕೆ ಹೋಗುತ್ತೇನೆ ಎಂದಾಗ ನಾನು ಧರ್ಮರಾಯನಾಗಿದ್ದರೆ ಚಕ್ರವ್ಯೂಹವನ್ನು ಭೇದಿಸಲು ಕಳುಹಿಸುತ್ತಿರಲಿಲ್ಲ. ಕೃಷ್ಣ, ಅರ್ಜುನ, ಬಲರಾಮ ಬರುವವರೆಗೂ ಕಾದು ನಾನು ನಂತರ ಅವರ ಜೊತೆ ಕಳುಹಿಸುತ್ತಿದ್ದೆ. ಅವಸರವೇ ಅಪಾಯ ಎಂದು ತಿಳಿಸುತ್ತಿದ್ದೆ. ಈ ರೀತಿಯಾಗಿ ಯೋಚಿಸಿ ಬರೆಯಿರಿ ಇರ್ತಕ್ಕಂಥ 2 ಪ್ರಶ್ನೆಗಳಿಗೆ ಉತ್ತರಗಳನ್ನು ನಾವೀಗ ತಿಳಿದುಕೊಂಡಿದ್ದೇವೆ. ಇಲ್ಲಿಗೆ ವೀರ ಅಭಿಮನ್ಯು ಪಾಠದ ನಂತರದಲ್ಲಿ ಅಭ್ಯಾಸದಲ್ಲಿ ಬರ್ತಕ್ಕಂತಹ ಎಲ್ಲ ಒಂದು ಪ್ರಶ್ನೆಗಳಿಗೆ ಉತ್ತರಗಳನ್ನು ಈಗ ಕಂಪ್ಲೀಟಾಗಿ ತಿಳಿದುಕೊಂಡಿದ್ದೇವೆ. ಎಲ್ಲರೂ ಕೂಡ ಪೂರ್ತಿ ವಿಡಿಯೋನ ನೋಡಿ ಪ್ರಶ್ನೆಗಳಿಗೆ ಉತ್ತರಗಳನ್ನು ಬರೆದುಕೊಳ್ಳಿ. ಧನ್ಯವಾದಗಳು.